Hello everyone, welcome to our channel. KEA ಒಂದು ಹೊಸ ನೋಟಿಫಿಕೇಷನ್ನ ಜಸ್ಟ್ ಈಗ ರಿಲೀಸ್ ಮಾಡಿದೆ. ಸೆಕೆಂಡ್ ರೌಂಡ್ನಲ್ಲಿ ಚಾಯ್ಸ್ 2 ಮತ್ತು ಚಾಯ್ಸ್ 3 ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ, ಆ ವಿದ್ಯಾರ್ಥಿಗಳಿಗೆ ನಾವು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಶೆಡ್ಯೂಲ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಹಾಗೆ we have entered options in the second round and the candidates have entered options in the first two rounds but did not allotted any seat. Second ರೌಂಡ್ನಲ್ಲಿ ಅಥವಾ ಫಸ್ಟ್ ರೌಂಡ್ನಲ್ಲಿ ಯಾವ ಸೀಟು ಅಲಾಟ್ ಆಗಿಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ರೌಂಡ್ 2ನಲ್ಲಿ ಚಾಯ್ಸ್ 2 ಮತ್ತು ಚಾಯ್ಸ್ 3 ಸೆಲೆಕ್ಟ್ ಮಾಡ್ಕೊಂಡಿದ್ದ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಶೆಡ್ಯೂಲ್ನ KEA release ಮಾಡ್ತಾ ಇದೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಿನ ಟೈಮ್ ಟೇಬಲ್ ಅಂದರೆ ಶೆಡ್ಯೂಲ್ನ KEA release ಮಾಡುತ್ತೆ. ರಿಲೀಸ್ ಮಾಡೋವರೆಗೂ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ KEA ಒಂದು ಲಿಂಕನ್ನು ಕೊಟ್ಟಿದೆ. UG ನೀಟಿಗೆ ಯಾವುದೇ ಲಿಂಕು ಕೊಟ್ಟಿಲ್ಲ, ಬಟ್ UG CET ವಿದ್ಯಾರ್ಥಿಗಳಿಗೆ ಒಂದು ಲಿಂಕನ್ನು ಕೊಟ್ಟಿದೆ. ನೀವು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ CET ನಂಬರ್ನ ಎಂಟ್ರಿ ಮಾಡಿ, ಕ್ಯಾಪ್ಚಾ ಎಂಟ್ರಿ ಮಾಡಿ, ನಿಮ್ಮ ಸೀಕ್ರೆಟ್ ಕೀನ ಎಂಟ್ರಿ ಮಾಡಿದ್ರೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ. ಆಪ್ಷನ್ ಎಂಟ್ರಿ ಮಾಡೋದಕ್ಕೆ KEA ಲಿಂಕನ್ನು ಪ್ರೊವೈಡ್ ಮಾಡೋದು ಯಾವಾಗ ಅಂದರೆ ಸೆಪ್ಟೆಂಬರ್ 28, ಅಂದರೆ ಇವತ್ತು ಸಂಜೆ 5:30ಗೆ ಅಡ್ಮಿಷನ್ಸ್ ಪ್ರೊಸೆಸ್ ಮುಗೀತಾ ಇದೆ. ಅಂದರೆ ಸೆಕೆಂಡ್ ರೌಂಡ್ ಅಡ್ಮಿಷನ್ಸ್ ಪ್ರೋಸೆಸ್ಸು September 28, ಅಂದರೆ ಇವತ್ತು ಸಂಜೆ 5:30ಗೆ ಮುಗಿಯುತ್ತೆ. ಅದಾದಮೇಲೆ KEA new seat ಮೆಟ್ರಿಕ್ಸನ್ನು ರಿಲೀಸ್ ಮಾಡಬೇಕು. ರಿಮೈನಿಂಗ್ ಸೀಟ್ಸ್ ಎಷ್ಟಿದ್ದಾವೆ ಅಂತ ಹೇಳಿ ಸೀಟ್ ಮೆಟ್ರಿಕ್ಸ್ ರಿಲೀಸ್ ಮಾಡಬೇಕು. ಆ ರಿಲೀಸ್ ಮಾಡೋದಕ್ಕೆ ಟೈಮ್ ತೊಗೊಳತ್ತಲ್ವ, ಮೇ ಬಿ ನಾಳೆ ಬೆಳಗ್ಗೆ ಅದನ್ನು ರಿಲೀಸ್ ಮಾಡಬಹುದು, ಮಾಡುತ್ತೆ. ಅದಾದಮೇಲೆ ನಿಮಗೆ ಶೆಡ್ಯೂಲ್ ರಿಲೀಸ್ ಮಾಡುತ್ತೆ. ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಲಿಂಕನ್ನು ರಿಲೀಸ್ ಮಾಡಬೇಕು, ಅದು ಪ್ರೊಸೀಜರ್. ಬಟ್ KEA ಈಗ ಲಿಂಕನ್ನು ರಿಲೀಸ್ ಮಾಡಿಬಿಟ್ಟಿದೆ. ಈಗ ಚಿಕ್ಕ ಮಕ್ಕಳಿಗೆ ಒಂದು ಬಾಲ್ ಕೊಟ್ಬಿಟ್ಟು ಆಟ ಆಡ್ಕೊಳ್ಳಿ ಅಂತ ಕೊಡ್ತಾರಲ್ಲ, ಆ ರೀತಿ ನೀವು ಆಪ್ಷನ್ ಎಂಟ್ರಿ ಮಾಡ್ಕೊತಾ ಇರಿ ಅಂತ ಮೋಸ್ಟ್ಲಿ ಕೊಟ್ಬಿಟ್ಟಿದೆ. ಬಟ್ ಲಿಂಕ್ ಓಪನ್ ಆಗ್ತಿಲ್ಲ. ಯಾರೂ ವರಿ ಮಾಡಬೇಡಿ, ಈ ಲಿಂಕ್ ಈಗಲೇ ಆ್ಯಕ್ಟಿವ್ ಆಗೋದೂ ಇಲ್ಲ. ಆ್ಯಕ್ಟಿವ್ ಆದರೂ ಅಷ್ಟೇ, ಬೇಕಾದ್ರೆ ನೀವು ಆಪ್ಷನ್ ಎಂಟ್ರಿ ಮಾಡ್ತಾಯಿರಿ, ಆಪ್ಷನ್ ಎಂಟ್ರಿ ಮಾಡ್ತಾಯಿರಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಶೆಡ್ಯೂಲ್ನ KEA release ಮಾಡಬೇಕು. ರಿಲೀಸ್ ಮಾಡಿದ ಮೇಲೆ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡಬೇಕು. ಯಾವ್ಯಾವ ಸೀಟ್ಗಳು ಉಳ್ಕೊಂಡಿದ್ದಾವೆ ಅದನ್ನು ನೀವು ಚೆಕ್ ಮಾಡಬೇಕು. ಚೆಕ್ ಮಾಡಿ ನೀವು ನೆಕ್ಸ್ಟ್ ಫರ್ದರ್ ಆಪ್ಷನ್ ಎಂಟ್ರಿ ಮಾಡಬೇಕು. KCET second extended ರೌಂಡ್ನಲ್ಲಿ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೂ ಸೀಟ್ ಅಲಾಟ್ ಆಗುತ್ತೆ, ಸೀಟ್ ಸಿಗೋ ಚಾನ್ಸಸ್ ಇದೆ. ನೀವು ಕರೆಕ್ಟಾಗಿ ಆಪ್ಷನ್ ಎಂಟ್ರಿ ಮಾಡಬೇಕು. ಹೇಗೆ ಆಪ್ಷನ್ ಎಂಟ್ರಿ ಮಾಡಬೇಕು ನೀವು ಅಂದರೆ, ಸೀಟ್ ಮೆಟ್ರಿಕ್ಸ್ ರಿಲೀಸ್ ಆದಮೇಲೆ ಯಾವ್ಯಾವ ಕಾಲೇಜುಗಳಲ್ಲಿ ಯಾವ್ಯಾವ ಕೋರ್ಸಿನ ಸೀಟ್ಸ್ಗಳು ಅವೈಲೇಬಲ್ ಇದೆ ಅಂತ ನೋಡ್ಕೋಬೇಕು. ಸೀಟ್ ಮೆಟ್ರಿಕ್ಸನ್ನು KEA release ಮಾಡಲಿ, ಆಮೇಲೆ ಅದ್ರ ಬಗ್ಗೆ ವಿಡಿಯೋನ ಅಪ್ಡೇಟ್ ಮಾಡ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. Take care, bye.